ಡಿಕೆಶಿ ಆರ್ಎಸ್ಎಸ್ ಗೀತೆ ಹಾಡಿರುವಂತಹ ವಿಚಾರ ಸದ್ಯ ರಾಜ್ಯ ರಾಜಕೀಯದಲ್ಲಿ ಜೋರಾದ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಗೀತೆ ಹಾಡಿದ್ರೆ ಬಿಜೆಪಿ ಪರವಾಗಿ ಅಂತ ಹೇಗೆ ಹೇಳ್ತೀರಾ? ಅಧ್ಯಕ್ಷರು ಸಂಸ್ಕೃತದ ಬಗ್ಗೆ ಎಕ್ಸ್ಪರ್ಟ್ ಇದ್ದಾರೆ, ಚೆನ್ನಾಗಿ ಹಾಡಿದ್ದಾರೆ. ರಾಜಣ್ಣನ ವಿಚಾರವೇ ಬೇರೆ, ಅಧ್ಯಕ್ಷರ ವಿಚಾರವೇ ಬೇರೆ. ಯಾದಗಿರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಶಾಸಕರು ಹಾಡ್ತೀವಿ, ನಮಗೂ ಸಿಎಂ ಮಾಡ್ತಾರಾ? ರಾಜಕೀಯದಲ್ಲಿ ಪ್ರತಿದಿನವೂ ಬದಲಾವಣೆ ಆಗತ್ತೆ. ಒಂದು ಪಕ್ಷವನ್ನ 24 ಗಂಟೆಯೂ ವಿರೋಧ ಮಾಡಬೇಕು ಅಂತಿಲ್ಲ, ಸಂದರ್ಭಕ್ಕೆ ಅನುಗುಣವಾಗಿ ಹೇಳಿರ್ಬೇಕು ಅಷ್ಟೇ ಅಂತ ಹೇಳಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಕೊಡೋದು ಪರಿಹಾರ ಅಲ್ಲ. ಅವರು BJP ಪರ ಆಗುತ್ತೆ ಹೆಂಗೆ ಹೇಳ್ತೀರಿ ನೀವು?
ಇಲ್ಲ ಸರ್, ಇದು ಡೆವಲಪ್ಮೆಂಟ್ ಇದು ಸ್ಟಾರ್ಟಿಂಗ್ ಡೆವಲಪ್ಮೆಂಟ್.
ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಇವ್ರ ಪರಿಹಾರ ಕೊಡ್ಬೇಕು ಸರ್ ಕಂಪ್ಲೇಂಟ್.
ಆ ವಿಷಯ ರಾಹುಲ್ ಗಾಂಧಿ, ಇದು ನಮ್ಮ ರಾಜಣ್ಣ ವಿಷಯ ಬೇರೆ, ಆಮ್ಯಾಗ ನಿಮ್ಮದು ಅಧ್ಯಕ್ಷ ವಿಷಯ ಬೇರೆ, ಒಂದಕ್ಕೊಂದು ಹೊಂದಾಣಿಕೆ ಮಾಡಲಿಕ್ಕೆ ಆಗಲ್ಲ.
ಇಲ್ಲ, ರಾಜ್ಯ ಜನತೆಗೆ ಏನ್ ಅನಿಸ್ತಾ ಇದೆ ಅಂದ್ರೆ DKC Congress ಅಧಿಕಾರ ಸಿಗೋದು ಬಹಳ ಕಡಿಮೆ ಇದೆ. ಈಗ ಬಿಜೆಪಿ ಫೇವರ್ ಮಾಡ್ಕೊಂಡ್ರೆ ಮುಂದೆ 2-3 ತಿಂಗಳದಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಲ್ಲಿ ಇಲ್ಲಿ ಪ್ಲಸ್ ಪ್ಲಸ್ ಹಾಕಿ
ಬಿಜೆಪಿ ಬಗ್ಗೆ ಸಾಫ್ಟ್.
ನವೆಂಬರ್ ಕ್ರಾಂತಿಗೆ ಏನಾದ್ರೂ ಇದು ಹೊಂದಾಣಿಕೆ ಆಗುತ್ತಂತ ಸರ್ ಈ ಮಾತು ನವೆಂಬರ್ ಕ್ರಾಂತಿ.
ಬರ್ಬೋದಂತ ಹಿಂಗೆಲ್ಲ ಇದೆ. ಆ ತರ ಒಂದೇನೋ.
ಈಗ ನಾವು ಶಾಸಕರು ಹಾಡ್ತೀವಿ, ನಮ್ಗೆ CM ಕೊಡ್ತಾರ, ಹಿಂಗೆ ಏನಾರ ನಾವು ಹಾಡ್ತೀವಿ ಅಂತ ಬೇಕಾರೆ, ಹಂಗ್ರೆ ನಾವು ಹಾಡ್ತೀವಿ ಬೇಕಾರೆ.
ಸರ್, ನೀವು RSS ಗೀತೆ ಆಡ್ತೀರಿ ಸರ್ ನೀವು.
ಹಂಗಲ್ಲ ಸರ್, ಈಗ
ಹಂಗಲ್ಲ, ಅದು ಮುಖ್ಯಮಂತ್ರಿ ಏನಾರ ಹಂಗೆ ಹಾಡಿದ್ರೆ ಸಿಗ್ತೈತೆ ಅಂತ ನಮ್ಮ ಪ್ರಶ್ನೆ ನಿಮಗೆ.
ಶಾಸಕರ ಬೆಂಬಲ.
ಅಲ್ಲ, ಹಂಗಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು.
ನೋಡಿ, ಒಂದೊಂದು ಪಕ್ಷಿನ ಯಾವಾಗಲೂ ಇರೋ 24.